बेरोजगारी युवा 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 शक्ती बघून घ्या म्हणा आता.
पूरा कल रात से पूरा लाइन लगा है, नाइट से पूरा लगा है भर्ती के लिए।
600 ಉದ್ಯೋಗಾವಕಾಶಕ್ಕಾಗಿ 25,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಆಗಮಿಸಿರೋ ಪರಿಣಾಮ ಏರ್ ಇಂಡಿಯಾ ಸಿಬ್ಬಂದಿಗಳು ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸ ಪಟ್ಟಿರೋ ಘಟನೆ ನಡೆದಿದ್ದು, ಒಂದು ಹಂತದಲ್ಲಿ ಕಾಲ್ತುಳಿತದ ಭೀತಿ ಹುಟ್ಟಿಸಿರುವುದಾಗಿ ವರದಿಯಾಗಿದೆ. ವಿಮಾನ ನಿಲ್ದಾಣದ ಲೋಡರ್ಸ್ ಉದ್ಯೋಗದ ಅರ್ಜಿ ಪಡೆಯೋದಕ್ಕೆ ಅಭ್ಯರ್ಥಿಗಳು ಒಬ್ಬರನ್ನೊಬ್ಬರು ತಳ್ಳಾಡ್ತಾ ಕೌಂಟರ್ನತ್ತ ನುಗ್ತಾ ಇರೋ ದೃಶ್ಯ ಈ ವಿಡಿಯೋದಲ್ಲಿ ನೋಡಬಹುದು. ಅಭ್ಯರ್ಥಿಗಳು ಊಟೋಪಚಾರ ಇಲ್ಲದೆ ಗಂಟೆಗಟ್ಟಲೆ ಸಾಲಿನಲ್ಲಿ ನಿಂತ ಪರಿಣಾಮ ಅನೇಕ ಮಂದಿ ಅಸ್ವಸ್ಥರಾದ ಹಾಗೆ ಕಂಡು ಬಂದಿರುವುದು ಕೂಡ ವರದಿಯಾಗಿದೆ. ವಿಮಾನ ನಿಲ್ದಾಣದಲ್ಲಿ ವಿಮಾನದಿಂದ ಲಗೇಜ್ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡೋ ಕೆಲಸಕ್ಕೆ ಅರ್ಜಿ ಆಹ್ವಾನಿಸಲಾಗಿತ್ತು. ಪ್ರತಿ ಕಾರ್ಗೋ ಮತ್ತು ಫುಡ್ ಸರಬರಾಜು ವಿಮಾನಗಳಿಗೆ ಕನಿಷ್ಠ 5 ಲೋಡರ್ಸ್ಗಳ ಅಗತ್ಯ ಇದೆ ಅಂತ ವರದಿ ತಿಳಿಸಿದೆ. ವಿಮಾನ ನಿಲ್ದಾಣ ಲೋಡರ್ಸ್ಗಳ ಪ್ರತಿ ತಿಂಗಳ ಸಂಬಳ 20,000ದಿಂದ 25,000 ರೂಪಾಯಿ ಇದೆ. ಆದರೆ ಓವರ್ ಟೈಮ್ ಭತ್ಯೆ ಮೂಲಕ 30,000ಕ್ಕೂ ಅಧಿಕ ಸಂಬಳ ಪಡೆಯೋರು ಕೂಡ ಇದ್ದಾರೆ. ಈ ಕೆಲಸಕ್ಕೆ ಪ್ರಾಥಮಿಕ ಶಿಕ್ಷಣದ ಅರ್ಹತೆ ಇದ್ದು ಅಭ್ಯರ್ಥಿಗಳು ದೈಹಿಕವಾಗಿ ಬಲಾಢ್ಯರಾಗಿರಬೇಕು. ದೂರದ ಊರುಗಳಿಂದ ಕೂಡ ಮುಂಬೈಗೆ ಸಂದರ್ಶನಕ್ಕಾಗಿ ಅನೇಕ ಉದ್ಯೋಗಾಕಾಂಕ್ಷಿಗಳು ಕೂಡ ಇಲ್ಲಿಗೆ ಆಗಮಿಸಿದ್ರು. ಆದರೆ ಈ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದೆ. ಅವರನ್ನ ನಿಯಂತ್ರಣ ಮಾಡೋದಕ್ಕೆ ಸಿಬ್ಬಂದಿ ಕೂಡ ಹರಸಾಹಸ ಮಾಡಿರೋದನ್ನ ನಾವು ಕಾಣಬಹುದು.
एयर इंडिया भर्ती, एयर इंडिया भर्ती है। एयर इंडिया में भर्ती चालू है।
बाप रे,
अरे बाप रे बाप, ना कहाँ लेके जाएगा बाबा इतना पूरा कल रात से पूरा लाइन लगा है, नाइट से पूरा लगा है भर्ती के लिए। बाप रे,
बहुत गया लेकिन कुछ काम नहीं हुआ इधर पे। पब्लिक देख कितनी है।
ए बाबा, ए कुठे चढ़तो?
अंदर किधर अंदर लाइन लगवाएंगे अभी।
परेशान हो जाएंगे लोग।
अरे लवडा काय आहे?
भया पाटील काय वास
व्हिडिओ बनवतो, व्हिडिओ बनव, व्हिडिओ बनव ना पोट्ट्या. बेरोजगारी युवा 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 शक्ती बघून घ्या म्हणा आता.
आपलं खरंच त्यांनी मागणी पडली. कितला मागे होत रे, आठे होत रे.
राहुल जुगाड लाईन मग निघतस का?
तो मला आडा नाही.
काय सांगू तुले?
म्हटलं मेरी फाईल है उसके पास, मला जाऊ द्या म्हटलं दादा, नाही ना आम्हाला झेरॉक्स काढायचं नाही ना, सगळे असेच सांगताय नाही ना म्हणतं.
लवडा कमी पोट्ट्याला.